ರಾಜ್ಯದಲ್ಲಿ ಕೋಮುದ್ವೇಷ ಬೀಜ ಬಿತ್ತುತ್ತಿರುವ ಆರ್ಎಸ್ಎಸ್ನ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ನನ್ನು ಬಂಧಿಸಿ ಜಿಎಂ ಜೈನೆಖಾನ್ ಒತ್ತಾಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಸಿಪಿಐಎಂ ತಾಲೂಕಾ ಸಮಿತಿಯಿಂದ ತಹಶೀಲ್ದಾರರಿಗೆ ಮನವಿ. ಕೋಮುವಾದಿ ಭಾವನೆ ಬಿತ್ತುತ್ತಿರುವ ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ನನ್ನು ಬಂಧನ ಮಾಡಬೇಕೆಂದು ರಾಮದುರ್ಗ ತಹಶೀಲ್ದಾರ್ ಕಚೇರಿ ಎದುರು ಸಿಪಿಐಎಂ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಎಂ ಜೈನೆಖಾನ್, ಭಾರತ ದೇಶವು ಜಾತ್ಯತೀತ ರಾಷ್ಟ್ರ ಎಂದು ಖ್ಯಾತಿ ಪಡೆದ ದೇಶ. ಇಲ್ಲಿ ಎಲ್ಲರೂ ಕೂಡಿ ಬಾಳುವ ಅವಕಾಶವಿದೆ. ಇಂತಹ ದೇಶದಲ್ಲಿ ಕೋಮು ದ್ವೇಷವನ್ನು ಬಿತ್ತುತ್ತಿರುವ ಶಕ್ತಿಗಳನ್ನು ಮಟ್ಟ ಹಾಕಲು ಸರ್ಕಾರಗಳು ಮುಂದಾಗಬೇಕಿದೆ. ಇನ್ನು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ನಡೆದ ಹನುಮ ಸಂಕೀರ್ತನ ಯಾತ್ರೆಯಲ್ಲಿ ಭಾಗವಹಿಸಿದ ಕಲ್ಲಡ್ಕ ಪ್ರಭಾಕರ್ ಭಟ್ ತನ್ನ ಭಾಷಣದಲ್ಲಿ ಮುಸ್ಲಿಂ ಮಹಿಳೆ ದಿನಕ್ಕೊಬ್ಬ ಗಂಡನ ಜೊತೆ ಇರುತ್ತಿದ್ದರು, ಅವರಿಗೆ ಪರ್ಮನೆಂಟ್ ಗಂಡ ಕೊಟ್ಟಿದ್ದು ನರೇಂದ್ರ ಮೋದಿ ಎಂದು ಹೇಳುವ ಮೂಲಕ ಮಹಿಳೆಯರನ್ನು ಅವಹೇಳನ ಮಾಡಿದ್ದಾರೆ. ಈ ರೀತಿ ಮಹಿಳೆಯನ್ನು ಅಪಮಾನ ಮಾಡಿದ ನೀತಿಯನ್ನು ಸಿಪಿಐಎಂ ಪಕ್ಷವು ಖಂಡಿಸುತ್ತದೆ. ಇನ್ನು ಮುಸ್ಲಿಂ ಸಮುದಾಯವನ್ನು ಅಪಮಾನಿಸಿ ಅವರ ವಿರುದ್ಧ ಪ್ರಚೋದಿಸುವ ಭಾಷಣ ಮಾಡಿದ ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಈ ರಾಜ್ಯದಲ್ಲಿ ಕೋಮುದ್ವೇಷ ಬಿತ್ತುವ ಅಪಾಯ ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ಪೊಲೀಸ್ ಅಧಿಕಾರಿಗಳು ಇದ್ದರೂ ಈತನನ್ನು ಬಂಧಿಸುವ ಕೆಲಸ ಮಾಡದೇ ಇರುವುದು ವಿಪರ್ಯಾಸ. ಇನ್ನು ಕೋಮುಗಲಭೆ ಸೃಷ್ಟಿಸಿ ಮಾನಹಾನಿ, ಅಶಾಂತಿ ಉಂಟು ಮಾಡುವ ಹಾಗೂ ದ್ವೇಷ ಭಾಷಣ ನಿಯಂತ್ರಿಸಲು ಸರ್ವೋಚ್ಚ ನ್ಯಾಯಾಲಯ ರಾಜ್ಯ ಸರ್ಕಾರಗಳಿಗೆ ಆದೇಶ ನೀಡಿದ್ದರೂ ಇಲ್ಲಿಯವರೆಗೂ ಸರ್ಕಾರ ಪ್ರಭಾಕರ್ ಭಟ್ಟನ ಮೇಲೆ ಕ್ರಮ ವಹಿಸದೇ ಇರುವುದು ನಾಚಿಕೆಗೇಡಿನ ವಿಷಯ. ಕೂಡಲೇ ಮಹಿಳೆಯರನ್ನು ಅಪಮಾನಿಸಿದ ಹಾಗೂ ಕೋಮು ವಿಷಬೀಜ ಬಿತ್ತುತ್ತಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ಟನನ್ನು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕೆಂದು ಸಿಪಿಐಎಂ ಪಕ್ಷದ ಕಾರ್ಯದರ್ಶಿ ಜಿಎಂ ಜೈನೆಖಾನ್ ಒತ್ತಾಯ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ನಾಗಪ್ಪ ಸಂಗೊಳ್ಳಿ, ಇನ್ಸಾಫ್ ಕಮಿಟಿ ಮುಖಂಡ ಎಂಕೆ ಯಾದವ್, ಫಾರೂಕ್ ಶೇಖ್, ತೋಪಿಕ್ ಗೋಕಾಕ್, ಸಲೀಂ ಮುಲ್ಲಾ, ತುಳಸಮ್ಮ ಮಾಳದಕರ್ ಇನ್ನಿತರ ಮಹಿಳೆಯರು ಉಪಸ್ಥಿತರಿದ್ದರು.
ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಆರ್ ಎಸ್ ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಅಂತೇಳಿ, ಕಲ್ಲಡ್ಕ ಅಂದ್ರೆ ಊರದು, ಪ್ರಭಾಕರ್ ಭಟ್ ಅಂತೇಳಿ ಒಬ್ಬ ಮನುಷ್ಯ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ವಿಷಬೀಜ ಬಿತ್ತುವಂತ, ಕೋಮುವಾದದ ವಿಷಬೀಜ ಬಿತ್ತುವಂತ ಕೆಲಸ ಮಾಡುವಂತ ಒಬ್ಬ ಮುಖಂಡ ಅವ. ಅವ ಮೊನ್ನೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣಕ್ಕೆ ಹನುಮ ಕೀರ್ತನ ಯಾತ್ರೆಯಲ್ಲಿ ಪಾಲ್ಗೊಂಡಾಗ ಅಲ್ಲಿ ಏನು ಆಡಳಿತ ಮಂಡಳಿ ಐತಿ, ಆ ಯಾತ್ರೆಯ ಆಡಳಿತ ಮಂಡಳಿ ಅವರೊಂದು ಬಹಿರಂಗ ಸಭೆಯನ್ನ ಏರ್ಪಾಡು ಮಾಡಿದ್ರು. ಆ ಬಹಿರಂಗ ಸಭೆಯಲ್ಲಿ ಮಾತನಾಡುವಾಗ ಇಷ್ಟು ಕೆಟ್ಟ ಮಾತು ಮಾತಾಡೋಣವ, ಅದು ಈ ಹೆಣ್ಣು ಕುಲಕ್ಕೆ ಅವಮಾನ, ಆ ಟೈಪ್ ಮಾತಾಡೋಣ. ಏನ್ ಮಾತಾಡೋಣಪ್ಪ ಅಂತಂದ್ರೆ, ಮುಸ್ಲಿಂ ಹೆಣ್ಮಕ್ಳಿಗೆ ಗಂಡುಗಳು ಬಹಳ ಮಂದಿ ಇದ್ರು ಮೊದಲ, ನರೇಂದ್ರ ಮೋದಿ ಅವ್ರು ಬಂದ ಮ್ಯಾಗ ಒಬ್ಬನೇ ಗಂಡ ಅಂತ ಹೇಳಿ ಈ ರೀತಿ ಒಂದು ಜಾತಿಯ ಹೆಣ್ಮಕ್ಳನ್ನ, ಹೆಣ್ಮಕ್ಳಂದ್ರೆ ಎಲ್ಲರೂ ಒಂದೇ, ಆ ಹೆಣ್ಣು ಕುಲಕ್ಕೆ ಅವಮಾನ ಮಾಡಿದಂತ ಈ ಕಲ್ಲಡ್ಕ ಪ್ರಭಾಕರ್ ಭಟ್ ಏನದಾನೆ, ಅವಾಗ ಮಾತಾಡುವಾಗ ಅಲ್ಲಿ I G ಅದಾರ, ಡಿ ಎಸ್ ಪಿ ಅದಾರ, ಎಸ್ ಪಿ ಅದಾರ, ಸಿ ಪಿ I ಅದಾನ್, ಪಿ ಎಸ್ I ಅದಾನ್, ಎಲ್ಲರೂ ಅದಾರ. ಆದ್ರ ಆ ರೀತಿಯ ಒಂದು ಕೋಮು ಭಾವನೆ ಕೆಡಿಸುವಂತ ಮಾತನಾಡಿದಂತ ಪ್ರಭಾಕರ್ ಭಟ್ಟನನ್ನ ಸುಮ್ನೆ ಯಾಕೆ ಬಿಟ್ರು ಅನ್ನುವಂಥದ್ದು ಇದು ಕ್ವಶನ್ ಮಾರ್ಕ್ ಐತಿ, ಇದು ಯಾಕೆ ಬಿಟ್ರು ಅಂತ ಹೇಳಿ. ಯಾಕಂದ್ರೆ ಇತ್ತೀಚೆಗೆ ರಾಜ್ಯ ಸರ್ಕಾರಗಳಿಗೆ, ಎಲ್ಲಾ ರಾಜ್ಯ ಸರ್ಕಾರಗಳಿಗೆ ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶ ಮಾಡೈತಿ. ಏನ್ ಆದೇಶ ಮಾಡೈತಿ ಅಂತಂದ್ರೆ, ಯಾವುದೇ ವ್ಯಕ್ತಿ ಕೋಮು ಭಾವನೆಯನ್ನ ಕೆರಳಿಸುವಂತ ಭಾಷಣ ಮಾಡಿದ ಅಂದ್ರೆ ಅವನನ್ನ ಕೂಡಲೇ ಬಂಧನ ಬಂಧನ ಮಾಡಬೇಕು. ಸೆಕ್ಷನ್ ಮುನ್ನೂರ ಎಪ್ಪತ್ತೆರಡು, ಆಮೇಲೆ ಮುನ್ನೂರ ಎಪ್ಪತ್ತೆಂಟು, ಐದುನೂರ ಇಪ್ಪತ್ತೈದು, ಐದುನೂರ ಇಪ್ಪತ್ತೈದು ಎ ಈ ಒಂದು I P C section ಪ್ರಕಾರ ಅವನ ಮೇಲೆ ಕೇಸ್ಗಳನ್ನ ಹಾಕಿ ಅವನನ್ನು ಬಂಧನ ಮಾಡಬೇಕು, ಅವನ ಮೇಲೆ ಕ್ರಮ ತಗೋಬೇಕಂತೇಳಿ ಎಲ್ಲಾ ರಾಜ್ಯ ಸರ್ಕಾರಗಳಿಗೆ ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶ ಮಾಡಿದ್ರು ಸಹ ನಮ್ಮ ರಾಜ್ಯ ಸರ್ಕಾರ ಯಾಕೆ ಸುಮ್ ಕುಂತೈತಿ? ಪ್ರಭಾಕರ್ ಭಟ್ನನ್ನ ಯಾಕೆ ಬಿಟ್ಟಿರಿ ಅನ್ನುವಂತ ನಾವು ಪ್ರಶ್ನೆಯನ್ನ ಮಾಡಾಕತ್ತೀವಿ. ಮತ್ತು ಪ್ರಭಾಕರ್ ಭಟ್ ಈ ರೀತಿ ಹೆಣ್ಮಕ್ಳನ್ನ ಅವಮಾನ ಮಾಡಿದ್ದು ಸಿಪಿಎಂ ಪಕ್ಷ ಖಂಡಿಸುತ್ತದೆ. ಖಂಡಿಸುವುದು ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶ ಇಡೀ ಜಗತ್ತಿನಲ್ಲಿ ಒಂದು ಜಾತ್ಯತೀತ ದೇಶ ಅಂತೇಳಿ ಒಂದು ಹೆಗ್ಗಳಿಕೆಯನ್ನ ಹೊಂದಿರುವಂತ ನಮ್ಮ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಎಲ್ಲರೂ ಸಮಬಾಲು, ಸಮಬಾಳು, ಸಮಪಾಲು ಅಂತೇಳಿ ಎಲ್ಲರೂ ಕೂಡಿ ಬಾಳುವಂತ ಒಂದು ದೇಶ. ಈ ದೇಶದಲ್ಲಿ ಈ ರೀತಿ ಕೋಮು ಭಾವನೆಯನ್ನ ಕೆರಳಿಸುವಂತ ಶಕ್ತಿ ಎಲ್ಲಾ ರಾಜ್ಯ ಸರ್ಕಾರಗಳು, ಈ ದೇಶದ ಎಲ್ಲಾ ರಾಜ್ಯ ಸರ್ಕಾರಗಳು ಮುಂದಾಗಬೇಕು. ಮತ್ತು ಈ ರೀತಿ ಪ್ರಭಾಕರ್ ಭಟ್ ಏನಿದ್ದಾನೆ, ಕಲ್ಲಡ್ಕ ಪ್ರಭಾಕರ್ ಭಟ್ ಏನಿದ್ದಾನೆ, ಆ ಪ್ರಭಾಕರ್ ಭಟ್ಟನನ್ನ ಕೂಡಲೇ ಬಂಧಿಸಿ ಕೆಲಸ ಅವನ ಮೇಲೆ ಕ್ರಮ ತಗೋಬೇಕು. ಕ್ರಮ ತಗೋಲಿಲ್ಲ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಕ್ರಮ ತಗೋಬೇಕಾಗಿತ್ತು, ಕ್ರಮ ತೆಗೆದುಕೊಳ್ಳದೆ ಇರುವುದರಿಂದ ಈ ರೀತಿ ಸಿಪಿಎಂ ಪಕ್ಷದ ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳ ಮುಂದೆ, ಎಲ್ಲಾ ತಾಲೂಕಾ ಕೇಂದ್ರಗಳ ಮುಂದೆ ಈ ರೀತಿ ಒಂದು ಪ್ರತಿಭಟನೆ ಮಾಡಿ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಾಕತ್ತೀವಿ. ಆ ಮನವಿಯನ್ನ ನೋಡಿ ಪರಿಶೀಲಿಸಿ ಪ್ರಭಾಕರ್ ಭಟ್ಟನ ಮೇಲೆ ಕೂಡಲೇ ಕ್ರಮ ತಗೊಂಡು ಈ ರೀತಿ ಹೆಣ್ಣು ಕುಲಕ್ಕೆ ಏನು ಅವಮಾನ ಆಗಿತ್ತಲ್ಲ ಅದನ್ನ ನಾವು ಖಂಡಿಸೇ ಖಂಡನೆಯನ್ನ ಮಾಡಾಕತ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ.